ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತಿನ ವಿಡಿಯೋದಲ್ಲಿ ನಾನು ನಿರಂಜನ ವಾನಳ್ಳಿ ಇವರು ಬರೆದಂತಹ ನೆನಪಾಗಿ ಕಾಡುತ್ತೆ ಆ ಒಂದು ರೈಲು ಯಾನ ಅನ್ನುವಂತಹ ಲೇಖನದ ಪ್ರಶ್ನೋತ್ತರವನ್ನು ಹಾಕ್ತಾ ಇದ್ದೇನೆ. ವಿದ್ಯಾರ್ಥಿಗಳೇ, ನಿರಂಜನ ವಾನಳ್ಳಿ ಇವರು ಉತ್ತರ ಕನ್ನಡ ಜಿಲ್ಲೆಯ ವಾನಳ್ಳಿ ಅನ್ನುವಂತಹ ಊರಿನವರು. ಓದಿದ್ದು ಅಲ್ಲಿಯ ವಾನಳ್ಳಿಯ ಪ್ರಾಥಮಿಕ ಶಾಲೆ, ಹಾಗೆ ಮೈಸೂರಿನ ಶ್ರೀ ರಾಮಕೃಷ್ಣ ವಿದ್ಯಾಶಾಲೆ, ಉಡುಪಿಯ ಎಂ ಜಿ ಎಂ ಕಾಲೇಜು ಮತ್ತು ಮೈಸೂರಿನ ಮಹಾರಾಜ ಕಾಲೇಜಿನಲ್ಲಿ. ಇಲ್ಲಿ ಅವರು ಕ್ರಮವಾಗಿ ಪದವಿ ಪೂರ್ವ ಹಾಗೂ ಪದವಿ ಶಿಕ್ಷಣವನ್ನು ಪಡೆದರು. ಮೈಸೂರು ವಿಶ್ವವಿದ್ಯಾಲಯದಿಂದ ಪತ್ರಿಕೋದ್ಯಮದಲ್ಲಿ ಸ್ನಾತಕೋತ್ತರ ಪದವಿ ಹಾಗೂ ಕನ್ನಡದ ಕಲೆ ಮತ್ತು ಸಾಹಿತ್ಯ ಪತ್ರಿಕೆಗಳು ಎನ್ನುವಂತಹ ವಿಷಯದ ಕುರಿತು ಪಿ ಎಚ್ ಡಿ ಅಂದರೆ ಡಾಕ್ಟರೇಟ್ ಪದವಿಯನ್ನು ಪಡೆದಿದ್ದಾರೆ. ಇವರು ಬರೆದಿರುವಂತಹ ಕೃತಿಗಳು ಈ ರೀತಿ ಇವೆ. ಒಂದು ಅಡಿ ಭೂಮಿ, ಬೊಗಸೆ ತುಂಬ ಪ್ರೀತಿ, ಇವು ಅವರು ಬರೆದಂತಹ ಕವನ ಸಂಕಲನಗಳು. ಇನ್ನು ಕನ್ನಡ ಸಾಹಿತ್ಯ ಪತ್ರಿಕೆಗಳು ಅನ್ನುವಂಥದ್ದು ಮಹಾಪ್ರಬಂಧ. ಹಾಗೆಯೇ ನುಡಿರಂಜನ ಅನ್ನುವಂತಹ ಒಂದು ಅಭಿನಂದನಾ ಕೃತಿಯನ್ನು ಕೂಡ ಬರೆದಿದ್ದಾರೆ. ಓಮಾನ್ ಎಂಬ ಒಗಟು, ಇದು ಅವರ ಪ್ರವಾಸಿ ಸಾಹಿತ್ಯ. ನಿಯತಕಾಲಿಕ ಪತ್ರಿಕೋದ್ಯಮ, ಪರಿಸರ ಪತ್ರಿಕೋದ್ಯಮ, ಎಲ್ಲರಿಗೂ ಬೇಕು ಸಂವಹನದ ಕಲೆ, ಪತ್ರಿಕಾ ಮಂಡಳಿ ಏನು ಎತ್ತ ಎಂಬುದು ಪತ್ರಿಕೋದ್ಯಮ ಸಂಬಂಧಿತ ಪುಸ್ತಕಗಳು. ಕಂಡಿದ್ದು ಕಾಡಿದ್ದು ಅನ್ನುವಂತಹ ಅಂಕಣ ಬರಹವನ್ನು ಕೂಡ ಬರೆದಿದ್ದಾರೆ. ಹಾಗೆಯೇ ಪ್ರೀತಿಗೆಷ್ಟು ಮುಖಗಳು, ಹುಡುಕಾಟದ ಹೊತ್ತು, ಆ ಕ್ಷಣದ ನೋಟ, ಇವು ಇವರು ಬರೆದಂತಹ ಪ್ರಬಂಧಗಳು. ಹಾಗೆ ವಿದ್ಯಾರ್ಥಿಗಳೇ, ಈಗ ನಾವು ಪ್ರಶ್ನೋತ್ತರಗಳನ್ನು ಗಮನಿಸ್ತಾ ಹೋಗೋಣ. ನಾನು ಉಡುಪಿ ಜಿಲ್ಲೆಯಿಂದ Vasanthi Ambalpady. ಸರಿ ವಿದ್ಯಾರ್ಥಿಗಳೇ, ಈಗ ಎಂಟು ಅಂಕದ ಪ್ರಶ್ನೆಗಳು ಯಾವುದು ಅಂತ ನೋಡೋಣ. ಮೊದಲ ಪ್ರಶ್ನೆ, ನಿರಂಜನ ವಾನಳ್ಳಿಯವರ ರೈಲು ಪ್ರಯಾಣ ಹೇಗಿತ್ತು ವಿವರಿಸಿರಿ. ಇದು ಒಟ್ಟಿಗೆ ಎಂಟು ಅಂಕದ ಪ್ರಶ್ನೆ. ನಿರಂಜನ ವಾನಳ್ಳಿಯವರು ತಮ್ಮ ರೈಲು ಪ್ರಯಾಣದ ಹೊತ್ತಿನಲ್ಲಿ ತಾವು ಅನುಭವಿಸಿದಂತಹ ವಿವಿಧ ಅನುಭವಗಳನ್ನು, ಅಂದರೆ ರೈಲಿನಲ್ಲಿ ತಮಗೆ ಆದಂತಹ ಮಿನಿ ಭಾರತದ ಅನುಭವಗಳನ್ನು ಅವರು ನಮಗೆ ಈ ಲೇಖನದಲ್ಲಿ ಹೇಳ್ತಾರೆ. ಅದರ ಜೊತೆಗೆ ಅವರು ಇನ್ನೊಂದು ಹೇಳಿಕೆಯನ್ನು ಹೇಳ್ತಾರೆ, ಅನುಭವ ಸಿಹಿಯಲ್ಲ, ಅದರ ನೆನಪೇ ಸಿಹಿ.
ಇದನ್ನವರು ತಾವು ಇಪ್ಪತ್ತು ವರ್ಷಗಳ ಹಿಂದೆ ಶಿಮ್ಲಾದಿಂದ ದೆಹಲಿಗೆ ಬಂದು ಅಲ್ಲಿಂದ ಬೆಂಗಳೂರಿಗೆ ಬರಲು ಕರ್ನಾಟಕ ರೈಲಿನಲ್ಲಿ ಟಿಕೆಟ್ ಸಿಗದೆ ಕೇರಳ ಎಕ್ಸ್ಪ್ರೆಸ್ಸಿನಲ್ಲಿ ಪ್ರಯಾಣ ಬೆಳೆಸಿದ್ದರ ಅನುಭವದ ಹಿನ್ನೆಲೆಯಲ್ಲಿ ಹೇಳುತ್ತಾರೆ. ದೆಹಲಿಯಿಂದ ಹತ್ತು ಮೂವತ್ತಕ್ಕೆ ಹೊರಡುವ ಕೇರಳ ಎಕ್ಸ್ಪ್ರೆಸ್ಸನ್ನು ಹಿಡಿಯಲು ವಿಪರೀತ ಟ್ರಾಫಿಕ್ ಜಾಮ್ನ ಪರಿಣಾಮವಾಗಿ ಲೇಖಕರು ಸ್ವಲ್ಪ ತಲ್ಲಣಗೊಳ್ಳುತ್ತಾರೆ. ಕೊನೆಗೆ ರೈಲು ನಿಲ್ದಾಣಕ್ಕೆ ಬಂದು ರೈಲು ಹತ್ತಿ ತಮ್ಮ ಕಾಯ್ದಿರಿಸಿದ ಸೀಟಿನಲ್ಲಿ ಕುಳಿತಾಗ ಸಮಾಧಾನದ ನಿಟ್ಟುಸಿರನ್ನು ಬಿಡುತ್ತಾರೆ.
Bitte Fahrgäste dieser Zugführe über Wien Meidling und Wien Floridsdorf nach Landalteich. Die nächsten Aufenthalte sind Penzing, Speising und in Meidling.
ಲೇಖಕರು ಹೇಳ್ತಾರೆ, ಪ್ರಯಾಣ ತಾವು ಪ್ರಯಾಣಿಸ್ತಾ ಇದ್ದಂಥ ಬೋಗಿ ಕಾಯ್ದಿರಿಸಿದ ಬೋಗಿಯಾಗಿದ್ದರೂ ಜನ ಕಿಕ್ಕಿರಿದು ತುಂಬಿದ್ದ ಆ ಬೋಗಿಯಲ್ಲಿ ಲೇಖಕರು ಕೆಲವೊಂದು ಭಯ ಹಾಗೆ ಅದರ ಜೊತೆಯಲ್ಲಿ ಗ್ರಹಚಾರಗಳಿಗೆ ಒಳಗಾಗ್ತಾರೆ. ಅದು ಕಾಯ್ದಿರಿಸಿದ ಬೋಗಿ ಆಗಲು ಲೇಖಕರಿಗೆ ಮಲಗಲು ಅಲ್ಲಿ ಆದರೂ ಕೂಡ, ಕಾಯ್ದಿರಿಸಿದ ಬೋಗಿ ಆಗಿದ್ದರೂ ಕೂಡ ಲೇಖಕರಿಗೆ ಅಲ್ಲಿ ಮಲಗಲಿಕ್ಕೆ ಅವಕಾಶವೇ ಸಿಗುವುದಿಲ್ಲ. ಅವ್ರು ಹೇಳ್ತಾರೆ, ಇದು ಉತ್ತರ ಭಾರತದ ವೈಶಿಷ್ಟ್ಯ. ಉತ್ತರ ಭಾರತದಲ್ಲಿ ಸ್ಥಳ ಕಾಯ್ದಿರಿಸಿದ್ದರೂ ಅದು ರಾತ್ರಿ ಮಲಗಲು ಮಾತ್ರ ಅಂತೆ. ಹಗಲು ಆ ಸೀಟಿನ ಮೇಲೆ ಕನಿಷ್ಠ ನಾಲ್ಕೈದು ಜನ ಕುಳಿತಿರುತ್ತಿದ್ದರಿಂದ ಹಗಲಿನ ಹೊತ್ತಿಗೆ ಅಲ್ಲಿ ಮಲಗಲು ಸಾಧ್ಯವೇ ಇಲ್ಲ. ಹಾಗೆ ಅವರು ಹೇಳ್ತಾರೆ, ನಿರಂಜನ ವಾನಳ್ಳಿ ಅವರು ಹೇಳ್ತಾರೆ, ಬಿಹಾರಿನಲ್ಲಂತೂ ಸೀಟು ಕಾಯ್ದಿರಿಸಿದ್ದರೂ ಅವರು ಅಲ್ಲಿಯ ಜನ ಕ್ಯಾರೆ ಮಾಡುವುದಿಲ್ಲ. ಬದಲಿಗೆ ಯಾರು ಸೀಟನ್ನು ಕಾಯ್ದಿರಿಸಿದ್ದರೂ ಅವರನ್ನೇ ಎಳೆದು ಬಿಟ್ಟು ತಾವು ಕುಳಿತುಕೊಳ್ಳುತ್ತಾರೆ ಅನ್ನುವಂಥದ್ದನ್ನು ಲೇಖಕರು ಹೇಳ್ತಾರೆ. ಅಲ್ಲಿಯ ಜನ ಹೇಗೆ ಇರ್ತಾ ಇದ್ರು ಅಂದರೆ, ದೊಡ್ಡ ಮೀಸೆಯನ್ನು ಬಿಟ್ಟುಕೊಂಡು ಕೈಯಲ್ಲಿ ಬಂದೂಕು ಹಿಡಿದಿದ್ರೂ ಆಶ್ಚರ್ಯವಿಲ್ಲ. ಇವರ ಸಹವಾಸವೇ ಬೇಡ ಅಂತ ತಾವೇ ಜಾಗ ಖಾಲಿ ಮಾಡಿಕೊಳ್ಳು ಮಾಡಿಕೊಡುತ್ತೇವೆ. ಈ ವಿಶಿಷ್ಟ ಅನುಭವ, ಇಂತಹ ಅನುಭವವೂ ಕೂಡ ಲೇಖಕರಿಗೆ ಆಗ್ತದೆ. ಈ ಒಂದು ದೊಡ್ಡ ಗ್ರಹಚಾರದಿಂದ ತಪ್ಪಿಸಿಕೊಂಡಂತಹ ಲೇಖಕರು ಇನ್ನೊಂದು ಗ್ರಹಚಾರಕ್ಕೆ ಸಾಕ್ಷಿ ಆಗಬೇಕಾಗ್ತದಂತೆ. ಅದೆಂದರೆ, ಕೈಯಲ್ಲಿ ಚಹಾದ ಕಪ್ಪು ಹಿಡಿದು ಗಾಡಿ ಹತ್ತಿದ ಸರ್ದಾರ್ಜಿ ಒಬ್ಬರ ಕೈಯಲ್ಲಿನ ಚಹಾ ನಿಂತಿದ್ದವರ ಮೇಲೆ ಚೆಲ್ಲಿ ಅವರೆಲ್ಲರೂ ಸರ್ದಾರ್ಜಿಯನ್ನು ಹೊಡೆಯಲು ಹೋಗಿ ಅಲ್ಲಿ ಗಲಾಟೆಯೋ ಗಲಾಟೆ. ಅಂತೂ ಈ ರಗಳೆಯನ್ನು ಮುಗಿಸಿಕೊಂಡು ಬಂದು ಲೇಖಕರ ಎದುರಿನ ಸೀಟಿನಲ್ಲಿ ಕುಳಿತುಕೊಳ್ಳುತ್ತಾರೆ ಸರ್ದಾರ್ಜಿ.
ಅವರು ಲೇಖಕರ ಹತ್ತಿರ ಹೀಗೆ ಹೇಳ್ತಾರೆ, ಹೃದಯ ಕಾಯಿಲೆ ಇರುವ ತಾವು ಒಂದು ವೇಳೆ ಅಕಸ್ಮಾತ್ ರೈಲಿನಲ್ಲಿ ಸತ್ತರೆ ತಾವು ಸತ್ತ ಸುದ್ದಿಯನ್ನು ತಮ್ಮ ಮನೆಯವರಿಗೆ ಮುಟ್ಟಿಸುವಂತೆ ತಿಳಿಸಿ ವಿಸಿಟಿಂಗ್ ಕಾರ್ಡೊಂದನ್ನು ಲೇಖಕರ ಕೈಗೆ ಕೊಡುತ್ತಾನಂತೆ. ಆಗ ಲೇಖಕರಿಗೆ ಜಂಘಾಬಲವೇ ಉಡುಗಿ ಉಡುಗಿ ಹೋದಂತಹ ಅನುಭವ. ಕ್ಷಣ ಕ್ಷಣಕ್ಕೂ ಆ ಸರ್ದಾರ್ಜಿಗೆ ಏನಾದರೂ ಆದರೆ ಎಂದು ನೋಡುವುದೇ ಲೇಖಕರ ಕೆಲಸವಾಗ್ತದೆ. ಇದಲ್ಲದೆ ಆ ರೈಲಿನಲ್ಲಿ ಲೇಖಕರಿಗೆ ಇಡೀ ಭಾರತವನ್ನು ಅರ್ಥ ಮಾಡಿಕೊಳ್ಳುವಂಥ ಕೆಲವು ವಿಶಿಷ್ಟ ಅನುಭವಗಳನ್ನು ಅವರು ನಮಗೆ ತಿಳಿಸ್ತಾರೆ. ಈ ವಿಶಿಷ್ಟ ಅನುಭವಗಳು ಯಾವುದೆಂದರೆ ದೊಡ್ಡವರ ಸಣ್ಣತನ, ಸಣ್ಣವರ ದೊಡ್ಡತನ ಹಾಗೂ ದಗಲ್ಬಾಜಿಗಳಂತಹ ನಾನಾ ಆಟಗಳ ಆಟಗಳನ್ನು ನೋಡುವುದು. ಇನ್ನು ಲೇಖಕರಿಗೆ ಆ ರೈಲಿನಲ್ಲಿ ಟೋಪಿ ಹಾಕಿಸಿಕೊಂಡಂತಹ ಅನುಭವವೂ ಆಗ್ತದೆ. ಅಂದರೆ ಮೋಸಕ್ಕೆ ಒಳಗಾಗ್ತಾರಂತೆ ಅವರು. ಎರಡು ಡಜನ್ ಕಿತ್ತಳೆ ಹಣ್ಣಿವೆ ಎಂದು ಕೊಂಡಂತಹ ಕಿತ್ತಳೆ ಬುಟ್ಟಿಯನ್ನು ತೆಗೆದು ನೋಡಿದರೆ ಅದರಲ್ಲಿ ಇದ್ದದ್ದು ಹನ್ನೆರಡು ಹಣ್ಣಿನ ಬದಲಿಗೆ ಐದೇ ಹಣ್ಣಂತೆ, ಉಳಿದದ್ದೆಲ್ಲ ಕಾಗದದ ಕಸ. ಹಾಗಾಗಿ ಲೇಖಕರು ಹೇಳ್ತಾರೆ, ಅಲ್ಲಿ ಸ್ವಲ್ಪ ಎಚ್ಚರ ತಪ್ಪಿದರೂ ಸಾಕು, ನಮ್ಮದಾದದ್ದೆಲ್ಲವೂ ಒಂದು ಕ್ಷಣದಲ್ಲೇ ಮಾಯವಾಗಿ ಬಿಡುತ್ತದಂತೆ. ಇನ್ನು ತಮಿಳುನಾಡಿನ ತಮಿಳುನಾಡಿನಲ್ಲಿ ಕಾವೇರಿ ನದಿಗಾಗಿ ಬಂದ್ ಆಚರಿಸಲಾಗುತ್ತಿದ್ದುದರಿಂದ ಲೇಖಕರು ಒಂದು ದಿನದ ಹಗಲನ್ನು ಬೇಸರದಿಂದ ಕಳೆಯಬಹುದಾದ ಕಳೆಯಬೇಕಾದಂಥ ಒಂದು ಸಂದರ್ಭವೂ ಬಂತು ಅಂತ ಹೇಳ್ತಾರೆ. ಎಲ್ಲ ಕಾರಣಗಳಿಂದ ಎರಡು ದಶಕಗಳ ಮೇಲೂ ಆ ಒಂದು ಸಲ ದೆಹಲಿಯಿಂದ ಬೆಂಗಳೂರಿಗೆ ಕೇರಳ ಎಕ್ಸ್ಪ್ರೆಸ್ನಲ್ಲಿ ಬಂದ ನೆನಪು ಲೇಖಕರ ಮನಸ್ಸಿನಲ್ಲಿ ಮಾತ್ರ ಇನ್ನೂ ಹಾಗೆ ಅಚ್ಚಳಿಯದೆ ಉಳಿದಿದೆ. ದೆಹಲಿಯ ವಾಹನ ದಟ್ಟಣೆಯಲ್ಲಿ ಸಿಲುಕಿಕೊಂಡು ರೈಲನ್ನು ಬಹುತೇಕ ತಪ್ಪಿಸಿಕೊಂಡಿದ್ದು, ನಾನು ನಿನ್ನೆದುರು ಸತ್ತರೆ ನನ್ನ ಹೆಂಡತಿ ಮಕ್ಕಳಿಗೆ ಸುದ್ದಿ ತಲುಪಿಸು ಎಂದು ಸರ್ದಾರ್ಜಿ ಹೇಳಿದ್ದು, ಒಂದು ದಿನವಿಡೀ ಚಲಿಸದ ರೈಲಿನಲ್ಲಿ ಕಳೆದದ್ದು, ಇವೆಲ್ಲವೂ ಲೇಖಕರ ಮನಸ್ಸಿನಲ್ಲಿ ಕರಾಳ ನೆನಪಾಗಿ ಉಳಿದು ಬಿಡುತ್ತದೆ. ಆದರೆ ಅವರೇ ಹೇಳುತ್ತಾರೆ, ಆ ಕರಾಳ ನೆನಪಿಗಿಂತಲೂ ಅನುಭವ ಸಿಹಿಯಲ್ಲ, ಅದರ ನೆನಪೇ ಸಿಹಿ ಎನ್ನುವಂತೆ ಲೇಖಕರಿಗೆ ಆ ಪ್ರಯಾಣದ ನಂತರ ಅದನ್ನೆಲ್ಲ ಯೋಚನೆ ಮಾಡಿದಾಗ ಲೇಖಕರಿಗೆ ತಮಾಷೆ ಎನಿಸ್ತದೆ ಅಂತ ಹೇಳ್ತಾರೆ. ಸರಿ ವಿದ್ಯಾರ್ಥಿಗಳೇ, ಈಗ ಆರು ಅಂಕದ ಪ್ರಶ್ನೆಗಳನ್ನು ನಾವು ಗಮನಿಸೋಣ.
ಮೊದಲ ಪ್ರಶ್ನೆ, ನೆನಪಾಗಿ ಕಾಡುತ್ತೆ ಆ ಒಂದು ರೈಲು ಯಾನ ಲೇಖನದ ಆಶಯವೇನು ವಿವರಿಸಿರಿ. ಅಥವಾ ಅಂದರೆ ಎರಡು ಪ್ರಶ್ನೆ ಕೊಟ್ಟರು ಕೂಡ ಒಂದೇ ಉತ್ತರವನ್ನು ಬರೆಯಿರಿ. ಪ್ರೀತಿ, ಮಾನವೀಯತೆ ಮೌಲ್ಯಗಳು ಗಾಢವಾಗಿ ಅರಳಬೇಕೆಂಬ ಆಶಯ ಲೇಖನದಲ್ಲಿ ಮೂಡಿಬಂದ ಬಗೆಯನ್ನು ವಿವರಿಸಿರಿ. ವಿದ್ಯಾರ್ಥಿಗಳೇ, ಈ ಎರಡು ಪ್ರಶ್ನೆಗೂ ಕೂಡ ಒಂದೇ ಉತ್ತರವನ್ನು ಬರೆಯ ಬರೆಯಬಹುದು. ಹಾಗೆ ಮೊದಲ ಪ್ರಶ್ನೆ ಎಂಟು ಅಂಕದ ಪ್ರಶ್ನೆಯ ಉತ್ತರ ಹೇಳಿದೆ ನೋಡಿ, ಅದನ್ನು ಕೂಡ ಬರೆಯಬಹುದು. ಅದನ್ನು ಕೂಡ ನೆನಪಿನಲ್ಲಿ ಇಟ್ಟುಕೊಂಡ್ರೆ ಸ್ವಲ್ಪ ಸಂಕ್ಷಿಪ್ತವಾಗಿ ಅದನ್ನು ಬರೆಯಬಹುದು. ಮೊದಲಿಗೆ ಉತ್ತರ ನೋಡೋಣ. ನೆನಪಾಗಿ ಕಾಡುತ್ತೆ ಆ ಒಂದು ರೈಲು ಯಾನ ಎನ್ನುವಂತಹ ನಿರಂಜನ ವಾನಳ್ಳಿಯವರ ಈ ವಿಶಿಷ್ಟವಾದಂತಹ ಪ್ರವಾಸಿ ಲೇಖನದಲ್ಲಿ ದೆಹಲಿಯಿಂದ ಬೆಂಗಳೂರಿಗೆ ಕೇರಳ ಎಕ್ಸ್ಪ್ರೆಸ್ ಟ್ರೈನ್ನಲ್ಲಿ ಪ್ರಯಾಣ ಬೆಳೆಸಿದಂತಹ ನಿರಂಜನ ವಾನಳ್ಳಿಯವರು ಅಲ್ಲಿ ತಮಗೆ ಆದಂತಹ ಅನುಭವಗಳನ್ನು ನಮಗೆ ಹೇಳುತ್ತಾರೆ, ವಿಶಿಷ್ಟವಾಗಿ ಹೇಳುತ್ತಾರೆ. ದೆಹಲಿಯ ವಾಹನ ದಟ್ಟಣೆಯಲ್ಲಿ ಸಿಲುಕಿಕೊಂಡು ರೈಲನ್ನು ಬಹುತೇಕ ತಪ್ಪಿಸಿಕೊಂಡದ್ದು, ಹಾಗೆಯೇ ನಾನು ನಿನ್ನೆದುರು ಸತ್ತರೆ ನನ್ನ ಹೆಂಡತಿ ಮಕ್ಕಳಿಗೆ ಸುದ್ದಿ ತಲುಪಿಸು ಎಂದು ಸಹ ಪ್ರಯಾಣಿಕ ಸರ್ದಾರ್ಜಿ ಹೇಳಿದ್ದು, ಒಂದು ದಿನವಿಡೀ ಚಲಿಸದ ರೈಲಿನಲ್ಲಿ ಕಳೆದದ್ದು. ಹೀಗೆ ಈ ಮೂರು ಅನುಭವಗಳು ಲೇಖಕರ ಮನಸ್ಸಿನಲ್ಲಿ ಕರಾಳ ನೆನಪಾಗಿ ಉಳಿದು ಬಿಡುವುದನ್ನು ಈ ಲೇಖನದಲ್ಲಿ ನಾವು ಗಮನಿಸಬಹುದು. ಅನುಭವ ಸಿಹಿಯಲ್ಲ, ಅದರ ಸಿ ಅದರ ನೆನಪೂ ಸಿಹಿ ಎನ್ನುವಂತೆ ಈ ಪ್ರಯಾಣವನ್ನು ನೆನೆಸಿಕೊಂಡರೆ, ಈಗ ನೆನೆಸಿಕೊಂಡರೆ ಅದು ತಮಾಷೆಯಾಗಿದೆ ಎಂದು ಕೂಡ ಲೇಖಕರು ಇಲ್ಲಿ ದಾಖಲಿಸ್ತಾರೆ. ಇದಲ್ಲದೆ ಭಾರತದಂತಹ ವೈವಿಧ್ಯಮಯ ದೇಶದಲ್ಲಿ ಏಕತೆಯನ್ನು ಸಾಧಿಸಬೇಕಾದ ಅಗತ್ಯದ ಆಶಯವನ್ನು ಈ ಲೇಖನ ಹೇಳುತ್ತದೆ. ರೈಲಿನಲ್ಲಿ ಮಿನಿ ಭಾರತವೇ ನಿರ್ಮಾಣವಾಗಿರುವುದನ್ನು ಪ್ರಸ್ತಾಪಿಸುತ್ತಾ ಅಲ್ಲಿ ತಮಗಾದ ಮುಸ್ಲಿಂ ಜನರ ಸ್ನೇಹದ ಅನುಭವದ ಮೂಲಕ ಇದನ್ನು ನಮಗೆ ಬಹಳಷ್ಟು ಧ್ವನಿ ಬಹಳಷ್ಟು ಪರಿಣಾಮಕಾರಿಯಾಗಿ ಧ್ವನಿಸ್ತಾರೆ. ಒಮ್ಮೆ ಲೇಖಕರು ಮಂಗಳೂರಿನಿಂದ ದೆಹಲಿಗೆ ಹೊರಟಾಗ ತುಂಬ ಮುಸ್ಲಿಮರೇ ಇದ್ದಂತಹ ಬೋಗಿಯಲ್ಲಿ ಲೇಖಕರೊಬ್ಬರೇ ಹಿಂದುವಾಗಿದ್ದರಂತೆ. ಆ ಮುಸ್ಲಿಮರು ಲೇಖಕರನ್ನು ತುಂಬ ಪ್ರೀತಿಯಿಂದ ನೋಡಿಕೊಂಡರಂತೆ. ಒಂದೂವರೆ ದಿನ ಅವರ ಜೊತೆಗಿದ್ದ ಲೇಖಕರಿಗೆ ಮುಸ್ಲಿಮರು ಈ ದೇಶದಲ್ಲಿ ಪ್ರತಿದಿನ ಯಾವ ಆತಂಕವನ್ನು, ದಿನನಿತ್ಯ ಯಾವ ಆತಂಕವನ್ನು ಅನುಭವಿಸುತ್ತಿದ್ದರು ಎಂಬಂತಹ ಸತ್ಯ ಅವರ ಅರಿವಿಗೆ ಬರುತ್ತದೆ. ಮೂಲತಃ ಎಲ್ಲರೂ ಒಂದೇ, ಎಲ್ಲರ ಭಾವನೆಗಳು ಒಂದೇ ಎಂಬ ಸತ್ಯ ಇನ್ನೂ ಚೆನ್ನಾಗಿ ಅವರಿಗೆ ಅರಿವಿಗೆ ಬರುತ್ತದೆ. ಈ ನಿರೂಪಣೆಯ ಹಿನ್ನೆಲೆಯಲ್ಲಿ ಈ ಪ್ರವಾಸಿ ಅನುಭವ ಲೇಖನ ಭಾವೈಕ್ಯತೆಯ ಮಹತ್ವವನ್ನು ಹಾಗೆ ಸಂದೇಶವನ್ನು ಕೂಡ ನಮಗೆ ಈ ಸಂದೇಶವನ್ನು ಕೂಡ ಕೊಡ್ತದೆ ಅನ್ನುವಂಥದ್ದು ನಾವಿಲ್ಲಿ ಗಮನಿಸಬಹುದು ವಿದ್ಯಾರ್ಥಿಗಳೇ. ಇನ್ನು ಒಂದು ಅಂಕದ ಟಿಪ್ಪಣಿಗಳು.
ಟಿಪ್ಪಣಿ ನಾಲ್ಕು ಅಂಕದ ಪ್ರಶ್ನೆಯಲ್ಲಿ ಕೇಳ್ತಾರೆ. ಟಿಪ್ಪಣಿ ಅದೇ ನೆನಪಾಗಿ ಕಾಡುತ್ತೆ ಆ ಒಂದು ರೈಲು ಯಾನ. ಎರಡು ಪ್ರಶ್ನೆಗಳ ಉತ್ತರವನ್ನು ಯಾವುದಾದ್ರೂ ಒಂದು ಬರೆದರೂ ಕೂಡ ಖಂಡಿತವಾಗಿ ನಿಮಗೆ ಅಂಕಗಳು ಪೂರ್ಣವಾಗಿ ಸಿಕ್ಕೇ ಸಿಗ್ತದೆ. ಈಗ ನಾವು ಒಂದು ಅಂಕದ ಪ್ರಶ್ನೋತ್ತರಗಳ ಪ್ರಶ್ನೋತ್ತರಗಳನ್ನು ಗಮನಿಸ್ತಾ ಹೋಗೋಣ. ಒಂದನೇ ಪ್ರಶ್ನೆ, ನೆನಪಾಗಿ ಕಾಡುತ್ತೆ ಆ ಒಂದು ರೈಲು ಯಾನ, ಈ ಲೇಖನದ ಕರ್ತೃ ಯಾರು? ಉತ್ತರ ನಿರಂಜನ ವಾನಳ್ಳಿ. ಎರಡನೇ ಪ್ರಶ್ನೆ, ಪ್ರಸ್ತುತ ಪ್ರವಾಸಾನುಭವ ಲೇಖನದ ತಿರುಳು ಏನು? ಉತ್ತರ, ದೆಹಲಿಯಿಂದ ಬೆಂಗಳೂರಿನವರೆಗೆ ಕೇರಳ ಎಕ್ಸ್ಪ್ರೆಸ್ನಲ್ಲಿ ಪ್ರಯಾಣಿಸಿದ ಲೇಖಕರ ಪ್ರವಾಸ ಅನುಭವಗಳನ್ನು ದಾಖಲಿಸುವುದೇ ಪ್ರಸ್ತುತ ಈ ಲೇಖನದ ತಿರುಳು. ಮೂರನೇ ಪ್ರಶ್ನೆ, ಲೇಖಕರ ಮನಸ್ಸಿನಲ್ಲಿ ಅಚ್ಚಳಿಯದೆ ಉಳಿದ ಪ್ರವಾಸ ಅನುಭವ ಯಾವುದು? ಉತ್ತರ, ಲೇಖಕರ ಮನಸ್ಸಿನಲ್ಲಿ ದೆಹಲಿಯಿಂದ ಬೆಂಗಳೂರಿಗೆ ಕೇರಳ ಎಕ್ಸ್ಪ್ರೆಸ್ನಲ್ಲಿ ಪ್ರಯಾಣಿಸಿದ್ದು ಅಚ್ಚಳಿಯದೆ ಉಳಿದ ಪ್ರವಾಸ ಅನುಭವ. ನಾಲ್ಕನೇ ಪ್ರಶ್ನೆ, ಇಡೀ ಭಾರತವನ್ನು ಅರ್ಥ ಮಾಡಿಕೊಳ್ಳಬೇಕಾದರೆ ಯಾವ ಗಾಡಿಯ ಯಾವ ದರ್ಜೆಯಲ್ಲಿ ಪ್ರಯಾಣಿಸಬೇಕು? ಉತ್ತರ, ಇಡೀ ಭಾರತವನ್ನು ಅರ್ಥ ಮಾಡಿಕೊಳ್ಳಬೇಕಾದರೆ ಉತ್ತರದಿಂದ ದಕ್ಷಿಣಕ್ಕೆ ಚಲಿಸುವ ಗಾಡಿಯಲ್ಲಿ ಎರಡನೆಯ ದರ್ಜೆಯಲ್ಲಿ ಪ್ರಯಾಣಿಸಬೇಕು. ಇನ್ನು ಐದನೇ ಪ್ರಶ್ನೆ, ರೈಲಿನಲ್ಲಿ ಯಾವ ಭಾರತ ನಿರ್ಮಾಣವಾಗಿರುತ್ತದೆ? ಉತ್ತರ, ಮಿನಿ ಭಾರತ. ಆರನೇ ಪ್ರಶ್ನೆ, ಲೇಖಕರ ಜಂಘಾಬಲವೇ ಉಡುಗಿದ್ದು ಏಕೆ? ಉತ್ತರ, ಸರ್ದಾರ್ಜಿ ಅವರು ಹೇಳಿದ ಅಭಿಪ್ರಾಯಕ್ಕೆ ಲೇಖಕರ ಜಂಘಾಬಲವೇ ಉಡುಗಿ ಹೋಗುತ್ತದೆ. ಏಳನೇ ಪ್ರಶ್ನೆ, ರೈಲಿನಲ್ಲಿ ಆಗುವ ಒಂದು ತರಹದ ಮಜಾ ಯಾವುದು? ಉತ್ತರ, ಟೋಪಿ ಹಾಕಿಸಿಕೊಳ್ಳುವುದು. ಎಂಟನೇ ಪ್ರಶ್ನೆ, ಸಣ್ಣದೊಂದು ಊರಿನಲ್ಲಿ ರೈಲು ನಿಂತದ್ದೇಕೆ? ಉತ್ತರ, ತಮಿಳುನಾಡು ಬಂದ್ ಇದ್ದದ್ದಕ್ಕೆ. ಒಂಬತ್ತನೇ ಪ್ರಶ್ನೆ, ಕೇರಳ ಎಕ್ಸ್ಪ್ರೆಸ್ ರೈಲಿನಲ್ಲಿ ಆದ ಅನುಭವಗಳು ಲೇಖಕರ ಮನಸ್ಸಿನಲ್ಲಿ ಏನಾಗಿ ಉಳಿದಿವೆ? ಉತ್ತರ, ಕರಾಳ ನೆನಪಾಗಿ. ಹತ್ತನೇ ಪ್ರಶ್ನೆ, ಸಿಹಿ ಯಾವುದು? ಉತ್ತರ, ಅನುಭವದ ನೆನಪು ಸಿಹಿ. ಸರಿ ವಿದ್ಯಾರ್ಥಿಗಳೇ, ಇಲ್ಲಿಗೆ ನಿರಂಜನ ವಾನಳ್ಳಿ ಅವರು ಬರೆದಂತಹ ನೆನಪಾಗಿ ಕಾಡುತ್ತೆ ಆ ಒಂದು ರೈಲು ಯಾನ ಅನ್ನುವಂತಹ ಪ್ರವಾಸಿ ಲೇಖನದ ಪ್ರಶ್ನೋತ್ತರಗಳು ಮುಗಿಯುತ್ತವೆ. ವಿದ್ಯಾರ್ಥಿಗಳೇ, ನೀವು ನನ್ನ ಚಾನೆಲ್ಗೆ ಹೊಸಬರಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಯಾಕೆಂದರೆ ನಿಮ್ಮ ಕನ್ನಡ ಪುಸ್ತಕಕ್ಕೆ, ಕನ್ನಡ ಪಠ್ಯಪುಸ್ತಕಕ್ಕೆ ಸಂಬಂಧಿಸಿದ ಹಾಗೆ ಹಲವಾರು ಪ್ರಶ್ನೆ ಪತ್ರಿಕೆಗಳನ್ನು ಹಾಕಿದ್ದೇನೆ. ಒಂದು ಕಮೆಂಟ್ ಕೊಡಿ, ಹಾಗೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡಿ. ಮುಂದೆ ಹೊಸ ಒಂದು ವಿಷಯದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.